ನಮಸ್ಕಾರ ವೀಕ್ಷಕರೇ, RHK 9 ಟಿವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕಡಿ. ಇಂದು ಮಾನವ ಹಕ್ಕುಗಳ ಕಾನೂನು ಅರಿವು ಕಾರ್ಯಕ್ರಮ ಆಚರಣೆ. ಈ ಕಾರ್ಯಕ್ರಮವನ್ನು ದಿವಾನಿ ನ್ಯಾಯಾಧೀಶರಾದ ಮಂಜುನಾಥ್ ಬಾರ್ಕೆರವರು ಮತ್ತು NHR ರಾಜ್ಯಾಧ್ಯಕ್ಷರಾದ BU Bairakdar, Ramdurg taluk ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ AA Mudakavi ಮತ್ತು ಸರ್ಕಾರಿ ಕಾಲೇಜಿನ ಪ್ರಿನ್ಸಿಪಾಲರಾದ IM Mulla ಮತ್ತು ಸವಿತಾ ಮುನ್ನಾಳ್, PSI Ramdurg ಇವರ ಸಹಭಾಗಿತ್ವದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆಗಬೇಕು, ದೇಶಕ್ಕಾಗಿ ಸಮಾಜಕ್ಕಾಗಿ ನಾವು ದುಡಿಬೇಕು. ಏನೋ ಅನ್ಯಾಯ ಆಗ್ಬೇಕಂದ್ರೆ ಎಲ್ಲರೂ ನ್ಯಾಯ ಪಡ್ಕೊಳಕ್ಕಾಗಂಗಿಲ್ಲ, ಎಲ್ಲರೂ ಸ್ಟ್ರಾಂಗ್ ಇರಂಗಿಲ್ಲ, ಕೆಲವು ಜನ ಮುಗ್ಧರಿರ್ತಾರೆ. ಅದರ ಸಲುವಾಗಿ ಕಾನೂನು ಇದೆ, ಪೊಲೀಸ್ ಇಲಾಖೆ ಇದೆ, ಜೊತೆಗೆ ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನಮ್ಮ ಸರ್ಕಾರಿ ಸಹಕಾರ ಇದರ ಸಹಯೋಗದೊಳಗೆ ನಮ್ಮ ಒಂದು ಕಮಿಟಿ ಇದೆ, ವೇದಿಕೆ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರಾದ RS Bedi ಸಾಹೇಬರಿದ್ದಾರೆ. ಅದೇ ಥರ ನಮ್ಮದು ದೇಶಾದ್ಯಂತ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ನಮ್ಮ ಈ ವೇದಿಕೆ ಇದೆ. ರಾಮದುರ್ಗದಲ್ಲಿ ಕೂಡ ನಮ್ಮ ಒಂದು ಸಂಘಟನೆ ಇದೆ. ತಾವೆಲ್ಲರೂ ಏನೇ ಅನ್ಯಾಯ ಆದರೂ, ಸಮಸ್ಯೆಗಳಾದರೂ ನಮ್ಮ ವೇದಿಕೆಗೆ, ನಮ್ಮ ಆಫೀಸ್ಗೆ ತಾವೆಲ್ಲರೂ ಬಂದು ಭೇಟಿ ಆಗಬೇಕು. ಬಹಳಷ್ಟು
ಸ್ಟಾರ್ಟ್ ಆಗ್ತದೆ. ಈ ತಾರತಮ್ಯವನ್ನು ಹೋಗಲಾಡಿಸ್ಬೇಕು ಅನ್ನುವಂಥ ಹಕ್ಕುಗಳನ್ನು ನಮಗೇನಾದರೂ ಕೊಟ್ಟಿದೆ ಅಂತಂದ್ರೆ ಅದು ಮಾನವ ಹಕ್ಕು ಆಯೋಗ. ಅಂದರೆ ಇಲ್ಲಿ ಎಲ್ಲರೂ ಸರಿ ಸಮಾನವಾಗಿ ಬದುಕಬೇಕು, ಎಲ್ಲರೂ ಗೌರವಯುತವಾಗಿ ಬದುಕಬೇಕು. ಮಾನವ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಲಿಂಗ ಭೇದ ಇಲ್ಲ ಅಂತಕ್ಕಂಥದ್ದನ್ನು ಅಧ್ಯಕ್ಷರೇ ಹೇಳಿದರು. ಲಿಂಗ ಭೇದ ಅಂತಕ್ಕಂಥ ಪ್ರಶ್ನೆನೇ ಇಲ್ಲ, ಎಲ್ಲರೂ ಗೌರವಯುತವಾಗಿ ಬದುಕಬೇಕು ಅನ್ನೋದನ್ನು ಮಾನವ ಹಕ್ಕು ನಮಗೆ ನೀಡ್ತದೆ. ಆ ಹಕ್ಕುಗಳನ್ನು ಹೇಗೆ ಪಡ್ಕೊಂಡಿದ್ದೇವೆಯೋ ಅದೇ ರೀತಿ ಕರ್ತವ್ಯಗಳನ್ನು ನಾವು ಪಾಲಿಸಬೇಕು ಅನ್ನೋದನ್ನು ಕೂಡ ಹೇಳಿದರು.
ದುರ್ಬಳಕೆ ಮಾಡ್ಕೊಳ್ಳೋದು, ಅವ್ರ ಮೇಲೆ ದೌರ್ಜನ್ಯ ಎಸಗುವುದು, ಅವರನ್ನು ಸಂವಿಧಾನ ಬಾಹಿರವಾದಂಥ ಕೆಲಸಗಳಿಗೆ ಒಳಪಡಿಸುವುದು, ಕಾನೂನು ಬಾಹಿರವಾದಂಥ ಕೆಲಸಗಳಿಗೆ ಒಳಪಡಿಸೋದು, ಇಂಥದ್ದೆಲ್ಲ ದುಡ್ಡಿದ್ದವ್ರು ಮಾಡ್ತಾ ಮಾಡ್ತಾ ದುಡ್ಡಿಲ್ದವ್ರಿಗೆ, ಆರ್ಥಿಕವಾಗಿ ಹಿಂದುಳಿದವ್ರಿಗೇನು ಅವ್ರ ಮೇಲೆ ದೌರ್ಜನ್ಯಗಳಾಗ್ತಾ ಬಂದು, ಅವ್ರ ಮೇಲೆ ಬಲಾತ್ಕಾರಗಳಾಗ್ತಾ ಬಂದು, ಅದಗಳನ್ನು ತಡೆಗಟ್ಟಬೇಕು. ಪ್ರತಿಯೊಂದು ಮಾನವನು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಅವನಿಗೆ ಪ್ರತಿಯೊಂದು ಕಾನೂನಿನ ಸೌಕರ್ಯವನ್ನು ಪಡೆದು ಅವನು ತನ್ನ ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವನ್ನು ಸಾಕಾರ ಪಡಿಸ್ಬೇಕು, ತನ್ನನ್ನು ತಾನು ಅವನು ಉದ್ಧಾರ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಮಾನವ ಹಕ್ಕುಗಳನ್ನು ಇಲ್ಲಿ ಸರ್ಕಾರದವರು ನೇಮಿಸಿದ್ದಾರೆ. ಹಿಂಗೆ ಇದೇ ರೀತಿ
ಅದನ್ನು ಯುಟಿಲೈಸ್ ಮಾಡ್ಕೋಬೇಕು.
ಇವತ್ತು ನೀವು ನೋಡಿರ್ಬೋದು, ಈ ಒಂದು ಕಳೆದ ಒಂದು 40 ಸ್ವತಂತ್ರ ಬಂದು 75 ವರ್ಷಗಳಲ್ಲಿ ಈ ಮಾನವ ಹಕ್ಕುಗಳ ಬಗ್ಗೆ ಬಂದಂಥ ಸರ್ಕಾರಗಳು ಭಾಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದವು. ಇಷ್ಟು ದಿವಸ ಯಾರನ್ನು ಬೇಕಾದ್ರೂ, ಯಾರು ಬೇಕಾದ್ರೂ, ಹೆಂಗೆ ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಈಗ ನಡೀತಾ ಇಲ್ಲ. ಹಿಂದೆ ಇದ್ದಂಥ ಬ್ರಿಟಿಷರು ಮಾಡಿದಂಥ ಕಾನೂನುಗಳನ್ನು ಈಗ ಬಂದಂಥ ಸರ್ಕಾರಗಳು ಬದಲಾವಣೆ ಮಾಡಿ, ಈಗ ಇವತ್ತು ಪೊಲೀಸರು ಒಂದು ಆರೋಪಿನ ಬಂಧನ ಮಾಡಬೇಕಪ್ಪ ಅಂದರೆ ಭಾಳಷ್ಟು ನಿಯಮಗಳನ್ನ ಪಾಲನೆ ಮಾಡಿ ಬಂಧನ ಮಾಡಬೇಕು. ಈಗ ನೀವು ನೋಡಿರ್ಬೋದು, ರಾಮದುರ್ಗ ಪೊಲೀಸ್ ಸ್ಟೇಷನ್ನ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಹಿಂದೆ ಬರೀ ಪೊಲೀಸ್ ಸ್ಟೇಷನ್ ಅಂತ ಇತ್ತು, ಈಗ ಜನಸ್ನೇಹಿ ಪೊಲೀಸ್ ಠಾಣೆ ಅಂತ ಮಾಡಿದ್ದಾರೆ. ಅಂದರೆ ಇವತ್ತು ಯಾರು ಅಧಿಕಾರ ಐತಿ ಅಂತ ಯಾರು ಯಾರನ್ನು ಬೇಕಾದ್ರೂ ಏನು ಬೇಕಾದ್ರೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ಕಾನೂನಿನ ಪ್ರಕಾರ ಏನನ್ನು ಮಾಡೋಕ್ಕೆ ಸಾಧ್ಯ ಇದೆಯಲ್ಲ, ಅದನ್ನೆಲ್ಲಗಳನ್ನು ಅವರಿಗೆ ಹಕ್ಕುಗಳಿಗೆ ಧಕ್ಕೆ ಆಗದಂತೆ ನಮ್ಮ ಕರ್ತವ್ಯಗಳನ್ನು ಮಾಡಬೇಕಾಗಿದೆ. ಆ ಹಕ್ಕುಗಳ ಜೊತೆಗೆ ಜನಸಾಮಾನ್ಯರು, ಸಾರ್ವಜನಿಕರು ಅವರ ಕರ್ತವ್ಯಗಳನ್ನು ಸಹ ಅರ್ಥಕೋಬೇಕು. ಆ ಕಾರಣ ನೀವು ವಿದ್ಯಾರ್ಥಿಗಳಿದ್ದೀರಿ. ಈಗ ವಿದ್ಯಾರ್ಥಿಗಳು ನೀವು ಮುಂದಿನ ಪ್ರಜೆಗಳು. ಸಮಾಜದಲ್ಲಿ ನಿಮ್ಮ ಮೇಲೆ ಭಾಳಷ್ಟು ಹೊಣೆಗಾರಿಕೆ ಇದೆ. ಆ ಹಕ್ಕು.